Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ 6 ಗಂಟೆಯಿಂದನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೀವಿ. ಇವತ್ತು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ನಮ್ಮ ಅಕ್ಕ ಫೋನ್ ಮಾಡಿದರು. ಹಂಗಾಗಿ ಯಶು ನಾನು ಇಬ್ಬರು ಹೋಗ್ತಾಯಿದ್ದೀವಿ. ಶಿವು, ಗಗನ್ನು, ಹುಡುಗರುಗಳು ಎಲ್ಲ ಮನೆಯಲ್ಲೇ ಬಿಟ್ಟು ಹೋಗ್ತಾಯಿದ್ದೀನಿ. ಇನ್ನು ನಾವಿಬ್ಬರೇ ಹೋಗ್ತಾ ಇರೋದು. ಇನ್ನು ಅಕ್ಕ, ತಂಗಿ, ಬಾವ ಇವ್ರು ಮೂರು ಜನ ಬರ್ತಿದ್ದಾರೆ ಆ ಕಡೆಯಿಂದ. ಹಂಗಾಗಿ ಯಶುನ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ನಾನು ಸ್ನಾನ ಎಲ್ಲ ಮುಗಿಸಿ ಟಿಫನ್ ಮಾಡಿಲ್ಲ. ಅಮ್ಮ ಅಕ್ಕಿ ರೊಟ್ಟಿ, ಹಾಗಲಕಾಯಿ ಪಲ್ಯ ಮಾಡಿಟ್ಟಿದ್ದಾರೆ. ಅದನ್ನು ಸ್ವಲ್ಪ ಬಾಕ್ಸ್ಗೆ ಹಾಕ್ಕೊಂಡು ಅಲ್ಲಿಗೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಬೇಗ ಬೇಗ ಟೈಮ್ ಆಗುತ್ತೆ ಅಂತ.
ಯಶುಮನು ನಾನುವೇ ರೆಡಿ ಆಗಿದ್ದೀವಿ. ಗೌಡಗೆರೆ ದೇವಸ್ಥಾನಕ್ಕೆ ಹೋಯ್ತಾ ಇದೀವಿ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅಲ್ವಪ್ಪ? ಆಯ್ ಮಾಡಪ್ಪ ಯಶು, ಆಯ್ ಮಾಡು. ಆಯ್ ಸ್ಮೈಲ್ ಆಗ್ತಿದಿ.
ಬಾಯ್.
ಕೈಯಾಗೈತಾ? ಜಪಾನಾಗಿರ್ಬೇಕು. ನಾನು ಹೋಗ್ ಬರಗಂಟ ಫೋನ್ ಮಾಡ್ತೀನಿ. ಗಗನ, ಜಪಾನ ಕರ್ಕೊಂಡು ಹುಡುಗರ್ನ ಆಟಾಡ್ಸು. ಆ ಮಡ್ಗು ಛತ್ರಿ ಅದ್ರೊಳಗೆ ಬಗಳಕ್ಕೆ ಹಿಂದಗಡೆ ಜಿಪ್ಪಗ್ ಮಡ್ಗು.
ಬಾಯ್.
ಜಪಾನ. ಏ ಮೋಟು, ಗಲಾಟೆ ಮಾಡ್ಕೋಬೇಡಿ. ಬೇಗ ಹೋಗ್ಬಿಟ್ಟು ಬೇಗ ಬರ್ತೀನಿ. ಆ ಮಾಮ ಬರ್ತಾನೆ, ಮಾಮನ್ ಜೊತೆ ಆಟಾಡಿ. ಬರ್ತದೆ ಕೆಲ್ಸದಿಂದ. ಮಮ್ಮಿ ಜೊತೆಗೆ ಹೋಯ್ತಾ ಇದೀವಿ.
ನಾನು ಬರ್ತೀನಿ ಮಾಮಿ, ಕರ್ಕೊಂಡೋಗ್ರಿ ಮಾಮಿ. ನಾನು ನಮ್ಮ ಕೆಂಚಲ್ ಜೊತೆ ಬರ್ತೀನಿ.
ಸರಿ, ಜಪಾನ ತಲೆಕೊಂಡು ಒಳಗಿರ್ರಿ.
ಇನ್ನು ಶಿವು ಆಂದವೇ ಇದ್ದೀನಿ, ನೀನು ಹೋಗು, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರು. ಶಿವುಗೆ ತುಂಬಾ ಜ್ವರ ಬಂದುಬಿಟ್ಟಿತ್ತು. ಹಂಗಾಗಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹುಡುಗರು ನೋಡಿಕೊಂಡು ಮನೇಲೇ ಇರ್ತೀನಿ, ಗಾಡಿ ಓಡ್ಸೋಕ್ಕೂ ಆಯ್ತಲ್ಲ ಅಂತೇಳಿ ಫೋನ್ ಮಾಡಿದರು. ಹಂಗಾಗಿ ಶಿವನ ಹುಡುಗರು ನೋಡ್ಕೊಳ್ಳೋಕ್ಕೆ ಮನೇಲೇ ಬಿಟ್ಬಿಟ್ಟು ಹೋಗ್ತಾಯಿದ್ದೀನಿ. ಇನ್ನು ಅವ್ರು ಮೂರು ಜನನೇ ಸೇರ್ಕೊಂಬಿಟ್ರೆ ಜಗಳ ಕತ್ಕೊಬಿಡ್ತಾರೆ ಒಬ್ರಿಗೊಬ್ರೇ. ಒಬ್ರಿಗಿಂತ ಒಬ್ರು ಹೆಚ್ಚು, ಯಾರೂ ಸೋಲೋದಿಲ್ಲ ಹುಡುಗರುಗಳು ಅಂತ ಅಂದಮೇಲೆ ಹಂಗೇನೆ. ಇನ್ನು ನಾವು ಕೂಡ ಹೋಗ್ತಾನೆ ಟಿಫನ್ ಕೂಡ ಮುಗಿಸ್ಕೊಂಡೆ. ರೊಟ್ಟಿ ತೊಗೊಂಡು ಹೋಗಿದ್ದೆ, ಹಂಗಾಗಿ ಬಾಕ್ಸಲ್ಲೇ ಇಟ್ಕೊಂಡಿದ್ನಲ್ಲ, ಹಂಗಾಗಿ ಅದನ್ನು ಮುಗಿಸ್ಕೊಂಡೆ. ಇನ್ನು ಇವತ್ತು ವೆದರು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಬ್ಲೂ ವೈಟು ಮೋಡ ಬಂದಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹಂಗಾಗಿ ಈ ಮೋಡನೂ ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಈ ಥರ ನೋಡಲಿಕ್ಕೆ. ಕಲರು ಬ್ಲೂ ಅಂದರೆ ನನಗೆ ತುಂಬ ಇಷ್ಟ ಮೊದಲಿಂದನೂ. ಇನ್ನು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ನನ್ನ ತಂಗಿಗೆ ತುಂಬಾ ತಲೆನೋವು ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ ಕೂಡ ಹಾಕ್ಕೊಂಡು ಹಂಗೆ ಮಲ್ಕೊಂಬಿಟ್ಟಿದ್ಲು. ಇನ್ನು ಯಶುನು ಕೂಡ ಮಲ್ಕೊಂಡಿದ್ಲು. ನನಗೂ ಯಾಕೋ ಲೈಟಾಗಿ ತಲೆನೋವು ಬರ್ತಾಯಿತ್ತು. ಹೊರಗಡೆ ಹೋಗ್ತಾ ಹೋಗ್ತಾ ಮಳೆ ಬೇರೆ ಶುರುವಾಯಿತು. ಹಂಗಾಗಿ
ಕೆಂಚನಹಳ್ಳಿ ಹತ್ರ, ಕೆಂಚನಹಳ್ಳಿ ರೋಡ್ ಬಲಗಡೆ ತಗೋಬೇಕು. ಬಲಗಡೆಗೆ. ಬಲಗಡೆ ತಗೊಂಡ್ರೆ ನಿಮ್ಗೇನೋ ಗೊತ್ತಾಗಿಲ್ಲ ಅಂದರೆ ಯಾರನ್ನಾರು ಕೇಳಿ, ಅದೇ ರೂಟಲ್ಲಿ ಹಾವೇರಹಳ್ಳಿ, ಗುಡ್ಡೆಹೊಸೂರು ಇದು ಸಿಗ್ತದೆ. ಅಲ್ಲಿ ಆಯಿಸಿ ಬಲಗಡೆ ತಿಳ್ಕೊಳ್ಳಿ ನೈಟ್.
ಇನ್ನು ಗೌಡಗೆರೆಗೆ ಹೋಗ್ತಾ ಇರೋದು ಇದೇ ಫಸ್ಟ್ ಟೈಮು, ಯಾರೂ ಕೂಡ ಹೋಗಿರಲಿಲ್ಲ. ಹಂಗಾಗಿ ಎಲ್ಲರನ್ನೂ ಅಡ್ರೆಸ್ ಕೇಳ್ಕೊಂಡು ಹೋಗ್ತಾ ಇದ್ವಿ. ಗೂಗಲ್ ಮ್ಯಾಪ್ ಸರಿಯಾಗಿ ತೋರಲಿಲ್ಲ.
ಇಲ್ಲಿ ಇಳ್ಕತ್ತೀರಾ?
ಇಲ್ಲ, ಅಲ್ಲಿ ಮುಂದಕ್ಕೆ. ಎಸ್ ಇಲ್ಲ ನೋಡೆ.
ಅಲ್ಲಿ ನೋಡಿ ಎಸು.
ಯಶು ಇಲ್ಲಿ ನೋಡಿ.
ಎಸು.
ಯಾವ ಪಶು ಇಲ್ಲ, ಎಸು ಇಲ್ಲ, ನೋಡಿಕಿಲ್ಲ ಯಶು, ನೋಡಕಿಲ್ಲ.
ಅಲ್ಲಿ ನೋಡಿ.
ಇವಳು ಯಾರು ಇವಳು ಅಂತ ನೋಡಿ.
ನಿದ್ದೆಲ್ಲ ಎದ್ಬಿಟ್ಟದಲ್ಲ ಹಂಗೆ.
ಅಲ್ಲಿ ಎಲ್ಲ ಕರ್ಕೊಂಡ್.
ಯಾರವಾದ ಅಜ್ಜಿ ಕುಂಡಿಸ್ಕೊಂಡಿದ್ಯಲ್ಲ ಯಶಮ್ಮ, ಆ ಅಜ್ಜಿ ಯಾರು ನೋಡು, ನಿಮ್ಮ ಅಜ್ಜಿ ಹೆಂಗ್ ಕಾಣ್ತದ ನೋಡು. ನಿದ್ದೆಯಿಂದ ಎದ್ಬಿಟ್ಟವಳಲ್ಲ.
ಇನ್ನು ಅಲ್ಲಿ ಅಡ್ರೆಸ್ ಕೇಳಬೇಕಾದ್ರೆ ಒಂದು ಅಜ್ಜಿ ಕೂಡ ಹತ್ಕೊಂಡ್ರು ನಮ್ಮ ಜೊತೇಲಿ. ನಾನು ಅಡ್ರೆಸ್ಸು ತೋರಿಸ್ತೀನಿ, ನನಗೆ ಅಲ್ಲಿವರೆಗೂ ಗೊತ್ತು, ಇನ್ನು ಆ ಕಡೆಯಿಂದ ನಮ್ಮೂರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡ ಹತ್ತಿಸ್ಕೊಂಡಿದ್ದೀವಿ. ಯಶು ನಿದ್ದೆಯಿಂದ ಎದ್ಬಿಟ್ಟು ಗಾಬರಿಯಿಂದ ನೋಡ್ತಿದ್ದಾಳೆ, ಯಾರು ಅದು ಅಂತ ಹೇಳ್ಬಿಟ್ಟು. ಇನ್ನು ನಾವು ಕೂಡ ಅವ್ರನ್ನ ಇಲ್ಲೇ ಇಳಿಸ್ಬಿಟ್ಟು ನಾವು ಅಡ್ರೆಸ್ ಕೇಳಿಕೊಂಡು ಹಂಗೆ ಮುಂದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ ಇವಾಗ.
ಓ, ನಿಮ್ಮ ಅಜ್ಜಿನ ಅದು?
ನೀಲಜ್ಜಿ, ನೀಲಜ್ಜಿ, ಅಜ್ಜಿ ಗುಜ್ಜು.
ಅಜ್ಜಿ, ಅಜ್ಜಿ ಗುಜ್ಜು.
ನಿಮ್ಮ ಅಜ್ಜಿ ಗುಜ್ಜು.
ಅಜ್ಜಿನ ಅಜ್ಜಿ.
ಒಪ್ಪು ಕಣವದ ಅಪ್ಪು, ನಿಮ್ಮ ಅಪ್ಪು.
ಸ್ವಲ್ಪ ದೂರ ಮುಂದಕ್ಕೆ ಬಂದು ಮತ್ತೆ ಅಡ್ರೆಸ್ಸು ಮಿಸ್ ಆಗಿಬಿಡ್ತು, ಮತ್ತೆ ಕೇಳ್ತಾ ಇದ್ದೀವಿ ಇವಾಗ.
ಬ್ಯಾಡ್ರಳ್ಳಿ ಅಂತ ಗೌಡ್ರಳ್ಳಿ.
ಮಿಸ್ ಆಗಿರೋದು.
ಮತ್ತೆ ಹಿಂದಕ್ಕೆ ಹೋಗ್ಬೇಕು. ತುಟಿ ಕತ್ತಾಳೆ. ಮುದ್ಕಿದಾರ, ಮುದ್ಕಿದಾರ.
ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಟ್ಟದೆ ಅಳಿಯ.
ಬೇಡ ಬೇಡ ಬೇಡ.
ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಟ್ಟದೆ ಗಿಣಿ.
ಬರುದಿಲ್ಲ.
ಆ ಕಣಮ್ಮ.
ಇನ್ನು ಯಶು ಮುಂದಕ್ಕೆ ಹೋಗೋದು ಹಿಂದಕ್ಕೆ ಬರೋದು ಆ ಥರ ಆಟ ಆಡ್ತಾಯಿದ್ಲು. ನಮ್ಮ ಭಾವ ಮಾತಾಡಿಸ್ಬಿಟ್ರು, ಹಂಗಾಗಿ ತುಂಬಾ ಅಳ್ತಿದ್ಲು. ಅವಳಿಗೆ ಗಂಡು ಮಕ್ಳು ಕಂಡ್ರೆ ಯಾರ ಹತ್ರನೂ ಹೋಗೋದೇ ಇಲ್ಲ ಇವ್ರ ನಡುವೆ. ಅದಕ್ಕೇ ಹಂಗೋ ಹಿಂಗೋ ಸಾಹಸ ಮಾಡಿ ಕೊನೆಗೂ ಗೌಡಗೆರೆ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಬರ್ತಾ ಬರ್ತಾ ಗೊತ್ತಾಯಿತು.
ಇಬ್ರು ಮದ್ದೂರಿಂದನೂ ಬರ್ತೇವೆ. ಸುಧಾ ಅಂದಿದ್ದು ಮದ್ದೂರಲ್ಲಿ ಇಳ್ಕೊಂಡು ಮದ್ದೂರಿಂದ ಬಸ್ ಹೋಗ್ಬೇಕು ಅಂದ್ಬಿಟ್ಟು.
ಆಟೋಕ್ಕೆ ಒಂದ್ ಮಾಡ್ಕೊಂಡವ್ರೆ, ಕಾರ್ಗೆ ಒಂದ್ ಮಾಡ್ಕೊಂಡವ್ರೆ.
ಇವ್ರ ಆಟ ಅದೇ ಬಾಡಿಗೆಗೆ ಹೋಯ್ತಾರಲ್ಲ ಸ್ಟ್ಯಾಂಡ್.
ಹೋಗಿಲ್ವವ ದಡಪ್ಪಂತ ಹೋಗಿಲ್ಲ, ಭಯ ಅವಳಿಗೆ.
ದೊಡ್ಡಪ್ಪನೇ ನೋಡ್ತಾಳೆ.
ಇನ್ನು ಶಿವು ನಾನು ತುಂಬ ಸರಿ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡ್ವಿ, ಹೋಗ್ಲಿಕ್ಕೆ ಆಗಲಿಲ್ಲ ನಮಗೆ. ಹಂಗೇನೆ ಹೋಗ್ಬೇಕು ಹೋಗಬೇಕು ಅಂತ ಅಂದ್ಕೊಂಡ್ರೆ ಹೋಗೋದಕ್ಕೆ ಆಗೋದಿಲ್ಲ. ಯಾರಾದರೂ ಹೋಗ್ಬೇಕಾದ್ರೆ ಅವ್ರ ಜೊತೆ ಹೊರಟ್ಬಿಟ್ರೆ ಆರಾಮಾಗಿ ಹೋಗಿ ಬರ್ಬೋದು. ನನಗೆ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಆಕಸ್ಮಿಕವಾಗಿ ನಮ್ಮ ಅಕ್ಕಂಗೆ ಫೋನ್ ಮಾಡಿದ್ದೆ, ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಬರ್ತೀಯಾ ಅಂತ ಹೇಳಿ ಕರೆದ್ಲು. ನಾನು ಇಲ್ಲ ಅಂತ ಹೇಳಲೇ ಇಲ್ಲ, ಹೊರಟೇ ಬಿಟ್ಟೆ. ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಯಶು ಪ್ರೆಗ್ನೆಂಟಿಂದನೂ ಸಹಿತ. ಈ ನಡುವೆ ಎಲ್ಲೂ ಹೋಗೋಕೆ ಆಗಿರಲಿಲ್ಲ, ಹಂಗಾಗಿ ಇದೇ ಫಸ್ಟ್ ಟೈಮ್ ಅಲ್ವಾ ನಾನು ಅಂದ್ಬಿಟ್ಟು ಹೊರಟ್ಬಿಟ್ಟೆ ದೊಡ್ಡ ಮನ್ಸು ಮಾಡಿ.
ಇನ್ನು ನನ್ನ ದೇಹ ಮಾತ್ರ ಇಲ್ಲಿದೆ, ಮನಸ್ಸೆಲ್ಲ ಮನೇಲೇ ಇದೆ. ಹುಡುಗರುಗಳು ಮೂರು ಜನನೂ ಮನೇಲೇ ಬಿಟ್ಟು ಬಂದಿದ್ದೀನಿ. ಇನ್ನು ಶಿವು ಕೂಡ ಹುಷಾರಿರಲಿಲ್ಲ ತುಂಬಾ, ಹಂಗಾಗಿ ಅವರು ಕೂಡ ಮನೇಲೇ ಇದ್ದರು. ನೋಡೋಣ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಹೋಗಿ ನೋಡಬೇಕು. ಇನ್ನು ಅಡುಗೆ ಕೂಡ ಮಾಡಿಟ್ಟಿರಲಿಲ್ಲ. ಶಿವನೇ ಏನಾದರೂ ಮಾಡಿಡ್ತೀನಿ ಪರವಾಗಿಲ್ಲ ಹೋಗಿದ್ವಾ ಅಂತ ಹೇಳಿ ಕಳಿಸಿದ್ರು. ಅವ್ರಿಗೂ ಬರಲಿಕ್ಕೆ ತುಂಬ ಆಸೆ ಇತ್ತು, ಹುಷಾರಿರ್ಲಿಲ್ವಲ್ಲ ಹಂಗಾಗಿ ಬರಲಿಲ್ಲ. ಇದು ಮೇಯ್ನು ಗರ್ಭಗುಡಿ ದೇವಸ್ಥಾನ. ಇಲ್ಲಿ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು, ಆದ್ರೂ ಅವ್ರಿಗೆ ಗೊತ್ತಿಲ್ಲದಂಗೆ ಸ್ವಲ್ಪ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಅಮ್ಮನವ್ರ ದೇವಸ್ಥಾನ ಇದು, ಚಾಮುಂಡೇಶ್ವರಿ. ಇನ್ನು ದೇವ್ರಿಗೆ ಧೂಪ ಹಾಕಿದ್ರಲ್ವ, ಹಂಗಾಗಿ ಸ್ವಲ್ಪ ಬ್ಲರ್ರಾಗಿ ಕಾಣ್ತಿದೆ ದೇವರು. ಆದ್ರೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವ್ರಿಗೆ ಅಂತ ಹೇಳ್ಬೋದು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನನಗಂತೂ ಸಖತ್ ಇಷ್ಟ ಆಗೋಯಿತು ದೇವಸ್ಥಾನ. ಇದು ವಿಗ್ರಹ ಆಚೆ ಕಡೆ ಇರೋಂಥದ್ದು. ಇದು ಕಂಚಲ್ಲಿ ಕೆತ್ತನೆ ಮಾಡಿ ಇಟ್ಟಿರೋದಂತೆ. ಒಳಗಡೆ ತೋರಿಸಿದ್ನಲ್ಲ ಅದೇ ಮೇಯ್ನ್ ದೇವರು ಅಂತ ಹೇಳಿದ್ರು. ಇನ್ನು ದೇವಸ್ಥಾನದಿಂದ ಆಚೆ ಕಡೆ ಬರ್ತಾ ಇಲ್ಲೊಂದು ದೇವಸ್ಥಾನ ಇದೆ ಚಿಕ್ಕದಾಗಿ. ಇಲ್ಲಿಗೆ ಎಲ್ಲರೂ ದುಡ್ಡು ಅಂಟಿಸ್ತಾ ಇದ್ರು. ನಮಗೆ ಏನಾದರೂ ಆಗಬೇಕು ಅಂತ ಅಂದ್ಕೊಂಡು ಹರಕೆ ಇದ್ದರೆ ಅದಕ್ಕೆ ದುಡ್ಡು ಅಂಟಿಸಿದ್ರೆ ನಿಂತ್ಕೊಳ್ಳುತ್ತಂತೆ. ಹಂಗಾಗಿ ಇನ್ನು ನಾವು ಇಲ್ಲಿ ದೇವ್ರದ್ದು ವಿಗ್ರಹ ಕೂಡ ನೋಡಿಕೊಂಡು ಇನ್ನು ಊಟ ಬೇರೆ ಕೊಡ್ತಾಯಿದ್ರು. ದೇವ್ರ ಪ್ರಸಾದ ತಿಂದ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ದೇವ್ರ ಪ್ರಸಾದ ತಗೊಳ್ಳೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಈ ದೇವಸ್ಥಾನದ ಸುತ್ತಮುತ್ತನೂ ಗ್ರೀನರಿಯಾಗಿ ಸುತ್ತಲೂ ಕಾಯಿ ಕಟ್ಟಿದ್ದಾರೆ. ನೋಡಬೇಕು ಯಾವ ಥರ ಹರಕೆ ಮಾಡಿ ಕಟ್ಕೊಂಡಿದ್ದಾರೆ ಅವರವರು ಅಂತ ಗೊತ್ತಿಲ್ಲ. ಸುತ್ತಲೂ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ಸರಿ ನೋಡಿದ್ರೆ ಮೈಸೂರು ಝೂ ನೋಡ್ದಂಗೆ ಆಗ್ತಾಯಿತ್ತು ನನಗೆ. ಇನ್ನು ಇಲ್ಲಿ ಊಟಕ್ಕೆ ತಟ್ಟೆಗಳು ಕೂಡ ಇಟ್ಟಿದ್ದಾರೆ. ನಾವೇ ತೊಳೆದು ನಾವೇ ಇಟ್ಟೋಗ್ಬೇಕು ಅಂತ ಹೇಳ್ಬಿಟ್ಟು ಇನ್ನು ನಾವು ಕೂಡ ಊಟಕ್ಕೆ ಬಂದು ಕೂತ್ಕೊಂಡಿದ್ದೀವಿ. ಫಸ್ಟ್ ಏಟ್ಗೆ ಸಿಹಿ ಪೊಂಗಲ್ ಹಾಕಿದ್ರು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಕುಂಬಳಕಾಯ್ದು ಪಲ್ಯ ಕೂಡ ಮಾಡಿದರು. ಅದಾದಮೇಲೆ ಪಲಾವ್ ಕೂಡ ಕೊಟ್ಟರು. ಇನ್ನು ಪಲಾವ್ ತಿಂದು ಮುಗಿಸ್ತಾ ಇದ್ದಂಗೆ ಹಿಂದೆಗಡೆನೇ ಅನ್ನ ಸಾಂಬಾರು ಕೂಡ ತೊಗೊಂಡು ಬಂದರು. ರಸಮ್ಮು, ಅನ್ನ, ಮಜ್ಜಿಗೆ, ಊಟ ಮಾತ್ರ ತುಂಬಾ ಚೆನ್ನಾಗೇ ಮಾಡಿಸಿದ್ರು ಅಂತ ಹೇಳ್ಬೋದು. ನನಗಂತೂ ದೇವ್ರ ಪ್ರಸಾದ ತುಂಬಾ ಇಷ್ಟ ಆಯಿತು. ಇನ್ನು ದುಡ್ಡು ಕೊಡೋರು ಉಂಡಿಗೆ ದುಡ್ಡು ಹಾಕ್ಬೋದು ಅಂತ ಕೂಡ ಹೇಳಿದ್ರು. ಇನ್ನು ನಾನು ಕೂಡ ಪೂಜೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಪೂಜೆ ಸಾಮಾನು ಏನೂ ತೊಗೊಂಡಿರಲಿಲ್ಲ. ಹಾಗಾಗಿ ಊಟಕ್ಕೇ ಕೊಟ್ಬಿಟ್ಟು ಹೋಗೋಣ ಅಂತೇಳಿ ಕೊಡ್ತಾಯಿದ್ದೀನಿ. ಇನ್ನು ಊಟ ಮುಗಿಸ್ಕೊಂಡು ಆಚೆ ಬರ್ತಿದ್ದಂಗೆ ಅನ್ನ ಚೆಲ್ಲುವುದು ನಿಮಿಷ ಸಾಕು, ಕಾಳು ಬೇಯಲು ವರ್ಷ ಬೇಕು ಅಂತ ಹೇಳಿ ಲೈನ್ಸ್ ಕೂಡ ಬರೆದು ಹಾಕಿದ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಕಿದರು. ಅನ್ನ ಬಿಸಾಕೋ ಪ್ರತಿಯೊಬ್ಬರೂ ಇದನ್ನು ನೋಡಲೇಬೇಕು ಅಂತ ಹೇಳ್ತೀನಿ. ಗೌಡಗೆರೆಗೆ ಹೋದರೆ ಮಿಸ್ ಮಾಡ್ದಲೇ ಇದನ್ನು ನೋಡಿ, ನಿಮಗೂ ತುಂಬ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾವು ಕೂಡ ಊಟ ಎಲ್ಲ ಮುಗಿಸಿ ದೇವ್ರದ್ದು ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಆಚೆ ಬರ್ತಾಯಿದ್ವಿ. ಇನ್ನು ಭಕ್ತಾದಿಗಳು ಅಕ್ಕಿ ಕಾಯಿ ಏನು ಬೇಕಾದ್ರೂ ರಾಶಿ ತೊಗೊಂಬಂದು ಕೊಡ್ಬೋದಂತೆ. ಇನ್ನು ದೇವಸ್ಥಾನದ ಸುತ್ತನೂ ತೆಂಗಿನಕಾಯಿ ಕಟ್ಟಿದ್ದಾರೆ.
ಎಲ್ಲಿಂದ ಯಾವ ಕಡೆ ನೋಡಿದ್ರು ಬರೀ ಕಾಯಿಗಳನ್ನೇ ಕಟ್ಟಿದ್ದಾರೆ. ಅಲ್ಲಿ ನಮಗೆ ಒಬ್ಬರು ಹೇಳಿದ್ರು, ದೇವಸ್ಥಾನದ ಸುತ್ತ ಕಾಯಿ ಕಟ್ಟಬಾರ್ದು, ಬಸವಣ್ಣನ ಸನ್ನಿಧಿ ಎಲ್ಲಿದೆ ಅಲ್ಲಿ ಮಾತ್ರ ಕಟ್ಟಿದ್ರೆ ಮಾತ್ರ ಹರಕೆ ಪೂರೈಸೋದು ಅಂತ ಹೇಳ್ಬಿಟ್ಟು. ಇದು ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ನಾವಂತೂ ಯಾವುದೇ ಥರ ಕಾಯಿ ಆಗಲಿ ಏನಾಗಲಿ ಕಟ್ಟಲಿಲ್ಲ. ಸುಮ್ಮನೆ ದೇವ್ರು ನೋಡಬೇಕಿತ್ತು, ದರ್ಶನ ಮಾಡಬೇಕಿತ್ತು, ನೋಡಿಕೊಂಡು ದರ್ಶನ ಮಾಡಿಕೊಂಡು ಬರೋದು ಅಷ್ಟೇ. ಅಲ್ಲಿ ಒಂದು ಆಂಟಿ ಉಪ್ಪು ತಗೊಂಬಂದು ಉಪ್ಪು ನಿವಳಿಸ್ಬಿಟ್ಟು ದೃಷ್ಟಿ ತೆಗಿತಾಯಿದ್ರು. ಇದೇನಕ್ಕೆ ಅಂತ ಹೇಳಿ ಕೇಳಿದ್ವಿ. ಅವರು ನಮಗೆ ಹೇಳ್ತೀನಿ, ಒಂದು 10 ನಿಮಿಷ ಬಸವಣ್ಣ ಬಂದಿದೆ, ಬಸವಣ್ಣನ ಪೂಜೆ ಮುಗಿಸಿ ಅಂತ ಹೇಳಿದ್ರು. ಇನ್ನು ಬಸವಣ್ಣ ಕೂಡ ಹೊರಗಡೆ ಹೋಗಿತ್ತು. ಅದಕ್ಕೆ ಪೂಜೆ ಎಲ್ಲ ಮಾಡಿ ಕಾಲು ಎಲ್ಲ ತೊಳೆದ್ಬಿಟ್ಟು ಹೊರಗಡೆ ಕರ್ಕೋಬೇಕಂತೆ. ನಮಗೆ ಗೊತ್ತಿಲ್ಲ, ನಾವು ಇಲ್ಲೇ ಕೇಳಿದ್ವಿ. ಇನ್ನು ಅವರು ಬಸವಣ್ಣನ ಹತ್ರ ಆಶೀರ್ವಾದ ಮಾಡಿಸ್ತೀರಾ ಅಂತ ಹೇಳಿ ಕೇಳಿದ್ವಿ. ಇಲ್ಲ, ತುಂಬಾ ಸುಸ್ತಾಗಿ ಬಂದಿದೆ, ಇನ್ನು ಕೈಯಲ್ಲಿ ಮುಟ್ಟಿ ನಮಸ್ಕಾರ ಕೂಡ ಮಾಡ್ಕೋಬೋದು ಅಷ್ಟೇ. ಇವಾಗ ಬಸವಣ್ಣ ತುಂಬ ಸುಸ್ತಾಗಿರೋದ್ರಿಂದ ವಿಶ್ರಾಂತಿ ಕೊಡಬೇಕು. ಹಂಗಾಗಿ ನಾನು ಇವತ್ತು ಯಾವುದೇ ಥರ ಆಶೀರ್ವಾದ ಮಾಡಿಸೋದಿಲ್ಲ, 6 ಗಂಟೆ ಮೇಲೆ ಮಾಡಿಸ್ತೀವಿ ಅಂತ ಹೇಳಿದ್ರು. ಚಿಕ್ಕ ಚಿಕ್ಕದಾಗೆ ಮಳೆ ಬೇರೆ ಬರ್ತಾಯಿತ್ತಲ್ವ, ಇನ್ನು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ ಹಂಗೇನೆ ನಮಸ್ಕಾರ ಮಾಡ್ಕೊಂಬಿಟ್ಟು ಹೊರ್ಗಡೆ ಬಂದ್ವಿ. ಇನ್ನು ಆಂಟಿ ಕೂಡ ಹೇಳಿದ್ರು, ಉಪ್ಪಿನ ದೃಷ್ಟಿ ತೆಗೆಯೋದು ಅಂತ ಅಂದರೆ ನಮಗೇನಾದರೂ ಕೆಟ್ಟದಾಗಿದ್ದರೆ ಅದನ್ನು ನಿವಳಿಸ್ಬಿಟ್ಟು 3 ಸರಿ ಕರ್ಪೂರ ಹಚ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಗಂಧದ ಕಡ್ಡಿ ಬೆಳಗ್ಬಿಟ್ಟು ದೇವ್ರಿಗೆ ಅದನ್ನು ಸುರಿದ್ಬಿಟ್ಟು ಮುಂದೆಗಡೆ ಹೋದರೆ ನಮ್ಮ ಕಷ್ಟ ಎಲ್ಲ ಕರಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತು ನಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅವ್ರ ಹೆಸರು ಎಲ್ಲ ಹೇಳ್ಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಇನ್ನು ನಾವು ಕೂಡ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಯಶು ನಾನು ಇಬ್ಬರೇ ಹೋಗಿದ್ವಿ, ಹಾಗಾಗಿ ಮಾಡಿದ್ವಿ. ಇಲ್ಲಿ ಒಂದು ಫೋಟೋದು ಸ್ಟ್ಯಾಂಡ್ ಕೂಡ ಇಟ್ಟಿದ್ದಾರೆ. ಅಲ್ಲಿ ನಮ್ಮ ಮೊಬೈಲ್ನ ಇಟ್ಬಿಟ್ಟು ಸುತ್ತಲೂ ತಿರುಗುತ್ತಂತೆ. ಆ ಥರ ಒಂದು ಫೋಟೋಸು ವೀಡಿಯೋಸ್ ತಗೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಇವತ್ತದು ಕ್ಲೋಸ್ ಆಗಿಬಿಟ್ಟಿತ್ತು, ಅದು ಸ್ಟ್ಯಾಂಡ್ ಏನೋ ಮುರಿದೋಗ್ಬಿಟ್ಟಿತ್ತು. ಹಂಗಾಗಿ ನಾನೇ ನನ್ನ ಮೊಬೈಲಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಗೋತಾ ಇದ್ದೀನಿ. ಇನ್ನು ಬೆಟ್ಟದ ಮೇಲ್ಗಡೆ ಹೋಗಿ ನಾವು ಕೂಡ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹತ್ತುತ್ತಾ ಇರಬೇಕಾದ್ರೆ ಬೆಟ್ಟದ ಮೇಲ್ಗಡೆ ಹತ್ತುತ್ತಾ ಹತ್ತುತ್ತಾನೆ ದೇವ್ರುಗಳೆಲ್ಲನೂ ಸ್ಥಾಪನೆ ಮಾಡಿದ್ದಾರೆ. ಸುತ್ತಲೂ ಒಂದೊಂದು ದೇವ್ರು ಮಾಡಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಚಾಮುಂಡೇಶ್ವರಿ ವಿಗ್ರಹ ಸಿಗುತ್ತೆ, ಆ ಥರ ಕೆತ್ತನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಇಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಎಲ್ಲರೂ ಹೋಗಿದ್ದಾರಲ್ಲ, ನಾನು ಹೋಗ್ಬೇಕಂತ ಆಸೆ ಇತ್ತು. ಇಲ್ಲಿ ಬಂದಮೇಲೆ ನೋಡಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನನಗೆ ತುಂಬಾ ಇಷ್ಟ ಆಯಿತು. ಇನ್ನು ನನಗೆ ಸ್ವಲ್ಪ ಜನ ಈ ದೇವಸ್ಥಾನಕ್ಕೆ ಹೋಗಿರೋರು ದುಡ್ಡಿನ ಆಸೆಗೋಸ್ಕರ ಈ ಥರ ಮಾಡಿದ್ದಾರೆ, ಏನು ಅಷ್ಟಕ್ಕಷ್ಟೇ ಅಂತ ತುಂಬ ಜನ ಹೇಳ್ತಾಯಿದ್ರು. ನಾನು ಆ ಥರ ಯಾವುದು ನಂಬಲಿಲ್ಲ. ನಮ್ಗೆ ಹೆಂಗೆ ಅನಿಸುತ್ತೋ ಹಂಗೆ ಅಂತ ಹೇಳ್ಬಿಟ್ಟು ನಾವು ಭಕ್ತಿಯಿಂದ ಪೂಜೆ ಮಾಡಿ ಮನೆ ಕಡೆ ಹೊರಟ್ವಿ. ಇನ್ನು ಮನೆ ಕಡೆ ಬರ್ತಾ ಯಶು
ಡ್ಯಾನ್ಸ್ ಮಾಡು, ಬಾಯ್ ಮಾಡು.
ಹಳೆ ಹುಬ್ಬಲ್ ನೋಡಿ ಹೆಂಗ್ ಮಾತಾಡಿಸ್ತಾಳ ವೈನ.
ಇನ್ನು ನಮ್ಮ ಭಾವ ಗಾಡಿಯಲ್ಲಿ ಸಾಂಗ್ ಕೂಡ ಹಾಕಿದ್ರು, ತುಂಬಾ ಎಂಜಾಯ್ ಮಾಡಿದ್ಲು ಅಂತ ಹೇಳ್ಬೋದು. ಇನ್ನು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅಷ್ಟರೊಳಗಡೆ ಗಗನ್ನು ಗಾಡಿ ತೊಗೊಂಡೋಗ್ಬಿಟ್ಟು ಯಾರಿಗೋ ಗುದ್ಬಿಟ್ಟಿದ, ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಫೋನ್ ಮಾಡಿದರು.
ನಾರ್ಮಲ್ ನಿಮ್ಮ ಮಗ ಈ ಕಡೆಯಿಂದ ಬರ್ತಾ ಇದ್ದ, ಅವ್ರು ಇನ್ನೊಬ್ಬ ಹುಡುಗ ಫೋನ್ ಇಟ್ಕೊಂಡು ಟರ್ನ್ ಅದಕ್ಕೆ ತಾನೇ ನಿಂತ್ಕೊಂಡಿದ್ದು ಗಂಟೆ ಫೋನ್ ಮಾಡಕ್ ನಿಂತ್ಕೊಂಡಿದ್ದು.
ಮಡಿಕೊಂಡು ಕಸ ಬೆಳಗ್ಗೆ ಹುಷಾರಿಲ್ಲ ಅಂತ ಎಸೆಕಾದ್ರೆ ನಮ್ಮ ಮನೆಯವರು ನಾವು ಜ್ವರ ಬಂದು ಮಲ್ಕೊಂಡಿದ್ದ ಅಂತ ಹೇಳ್ಬಿಟ್ಟು ಓ ಕಸ ಎಸೆಕಾದ್ರೆ ತಗೊಬಂದವನೇ.
ಹಂಗಲ್ಲ ಪುಟ, ಅಷ್ಟೊಂದು ಸ್ಪೀಡಲ್ಲಿ ಯಾಕೆ ಬರ್ಬೇಕಾಗಿತ್ತು? ಇಬ್ರು ಕೂತ್ಕೊಂಡ್ರೆ ಅಲ್ಲಿ ಡೌನ್
ಕಂಟ್ರೋಲಿಗೆ ಸಿಕ್ಕಿಲ್ಲ. ಇಲ್ಲಿಗೆ ಯಾಕೆ ಬಂದೆ ಅಂತ ನಾ ಕೇಳ್ತಾ ಇರೋದು. ನಮ್ಮ ಏರಿಯಾ ಇರೋದು ಎಲ್ಲಿ, ನಾವಿರೋದು ಎಲ್ಲಿ?
ಎಲ್ಲಿ ನೀವು?
ನಾವಿರೋದು ಆ ಕಡೆ ಚಕ್ರನಗರದಲ್ಲಿ. ನಮ್ಮ ಮನೆ ತಾಯಿ ಮೋರಿಗಳು ಬೇಜಾನ್ ಬಿದ್ದವೆ, ಮಳೆ ಬತ್ತೈತೆ, 5 ನಿಮಿಷ ಹಾಕ್ಬಿಟ್ಟು ಬಂದ್ಬಿಡು, ಬೆಳಗ್ಗೆಯಿಂದ ಹುಷಾರಿಲ್ಲ ಕಣಕ್ಕ.
ಇನ್ನು ಶಿವುಗೆ ತುಂಬಾ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಮಲ್ಕೊಂಡಿದ್ರು. ಇನ್ನು ಕಸ ಬಿಸಾಕಿ ಇರಲಿಲ್ಲ 2 ಡೇಸಿಂದ ಅಂತ ಅಂದ್ಬಿಟ್ಟು ಕಸ ಬಿಸಾಕೋಕ್ಕೆ ಅಂತ ಹೇಳ್ಬಿಟ್ಟು ಗಾಡಿ ತೊಗೊಂಡು ಮೇಯ್ನ್ ರೋಡಿಗೆ ಬಂದ್ಬಿಟ್ಟಿದ್ದಾನೆ. ನಾವು ಸೈಕಲ್ ತೊಗೊಂಡು ಹೋಗ್ತಿದ್ದೆ ಯಾವಾಗಲೂ ಹಂಗೆ ಅಂತ ತಿಳ್ಕೊಂಬಿಟ್ಟಿದ್ದು. ಇನ್ನು ಅವ್ರು ಫೋನ್ ಮಾಡಿ ಈ ಥರ ಆಗಿದೆ ಅಂತ ಹೇಳ್ದೆ ಇಟ್ಕೆನೆ ನಮಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ನಾನು ಯಶುನು ಕರ್ಕೊಂಡು ಮಳೆ ಒಳಗಡೆನೇ ಓಡಿ ಬಂದ್ಬಿಟ್ವಿ. ಇನ್ನು ಅವನಿಗೆ ಕೈಗೆ ಸ್ವಲ್ಪ ಏಟಾಗ್ಬಿಟ್ಟಿತ್ತು, ತುಟಿಗೆ ಸ್ವಲ್ಪ ಬ್ಲಡ್ಡೆಲ್ಲ ಬರ್ತಾಯಿತ್ತು, ಕೈಯೆಲ್ಲ ಸ್ವಲ್ಪ ತರ್ಚ್ಕೊಂಡು ಹೋಗಿತ್ತು. ಹಂಗಾಗಿ ಫಸ್ಟ್ ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಕರ್ಕೊಂಬಂದಿದ್ದೀನಿ. ಅವನು ಹೋಗಿ ಗುದ್ದಿರೋ ಸ್ಪೀಡ್ಗೆ ಅವ್ರ ಗಾಡಿನೂ ಪೀಸ್ ಪೀಸ್ ಆಗಿಬಿಟ್ಟಿದೆ. ತಲೆಯಲ್ಲಿ ಒಂದು ಹೆಲ್ಮೆಟು ಇಲ್ಲ, ಏನೂ ಇಲ್ಲ. 60ರಲ್ಲಿ ಮೈನ್ ರೋಡಲ್ಲಿ ಓಡಿಸಿದ್ದಾನೆ. ಸಂಜೆ 6 ಗಂಟೆ ಟೈಮು, ಎಲ್ಲ ಕೆಲಸದಿಂದ ಮನೆಗೆ ಬರೋ ಟೈಮಲ್ಲಿ ಆ ಥರ ಓಡಿಸಿದ್ದಾನೆ. ಅವನಿಗೆ ಬೈಕ್ ಓಡಿಸೋ ಹುಚ್ಚು ತುಂಬಾ ಇತ್ತು. ಹೆಂಗೂ ಇಬ್ಬರು ಹುಷಾರಿಲ್ದಲ್ಲೇ ಮಲಗಿದ್ವಲ್ಲ, ನಾನು ಗೌಡಗೆರೆಗೆ ಹೋಗಿ ತುಂಬ ಸುಸ್ತಾಗಿತ್ತು ಅಂತೇಳಿ ಮಲ್ಕೊಂಬಿಟ್ಟಿದ್ದೆ. ಟೈಮ್ ನೋಡ್ಬಿಟ್ಟು ಗಾಡಿ ಎತ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾನೆ. ಸದ್ಯಕ್ಕೆ ಜೀವ ಉಳ್ದಿರೋದೇ ಹೆಚ್ಚು. ನನಗಂತೂ ಪ್ರಾಣನೇ ಹೋದಂಗೆ ಆಗ್ಬಿಟ್ಟಿತ್ತು. ಈ ಥರ ಆಗ್ಬಿಟ್ಟೈತೆ ಅಂತ ಹೇಳ್ದೆ ಇಟ್ಕೆನೆ ಏನು ಮಾಡಬೇಕಂತ ಕೈಕಾಲೇ ಆಡಲೇ ಇಲ್ಲ ನನಗಂತೂ. ಮತ್ತು ಅವನಿಗೆ ಏಜ್ ಬೇರೆ ಆಗಿಲ್ಲ, ಅವ್ರು ಬೇರೆ ಕೇಸು ಅದು ಇದು ಸ್ಟೇಷನ್ ಕಂಪ್ಲೇಂಟು ಅಂತ ಎಲ್ಲ ಹೇಳಿ ಎದುರಿಸ್ತಾಯಿದ್ರು. ಇನ್ನು ಶಿವು ಏನೋ ಹೇಳಿ ಅವ್ರಿಗೆ ರಾಜಿ ಮಾಡಿಕೊಂಡು ಅವ್ರ ಗಾಡಿನ ನಾವೇ ರೆಡಿ ಮಾಡಿಸ್ತೀವಿ ಅಂತ ಹೇಳಿ ಒಪ್ಕೊಂಡು ತಗೊಂಡು ಹಾಸ್ಪಿಟ್ಲಿಗೆ ಸಹಿತ ಕರ್ಕೊಂಬಂದಿದ್ದೀವಿ, ಗಾಡಿ ಗ್ಯಾರೇಜಲ್ಲಿ ಬಿಟ್ಬಿಟ್ಟು.
ಬೈಕಲ್ಲಿ ಬಿದ್ಬಿಟ್ಟ, ಆಕ್ಸಿಡೆಂಟ್ ಆಗ್ಬಿಡ್ತು, ಅದಕ್ಕೆ ಕರ್ಕೊಂಡು ಬಂದು.
ಓ, ಕೂತ್ಕೊಂಡಿರೋದ?
ಇದು ಕೈ ಫುಲ್ಲು ನೋವಾಗೈತಂತ ಈಗ ಜಸ್ಟ್
ಯಾವಾಗಾಗಿದ್ದು? ನೀನು ಯಾಕೆ ಬೈಕ್ ಓಡ್ಸೋಕೆ ಹೋದೆ? ನೀನು ಬೈಕ್ ಯಾಕೆ ಕೊಡೋಕೆ ಹೋದ್ರಿ?
ತಗೋ ಇಲ್ಲ, ನಮ್ಗೆ ಗೊತ್ತಿಲ್ದಂಗೆ ತಗೋ ಹೊಂಟೋಗ್ಬಿಟ್ಟಿದ.
ಬೈಕ್ ಇವನು ಚಿಕ್ಕ ವಯಸ್ಸವನು ಬಿದ್ದರೆ ತಂದೆ ತಾಯಿ ಜೈಲ್ಗೆ ಹೋಗ್ತಾರೆ, ನಿಮ್ಗೇನಾಗಲ್ಲ. ಭಾಳ ಸ್ಟ್ರಿಕ್ಟು.
ನಾವು ಹೇಳ್ತೀವಿ ಸರ್, ಅವನು ಕೇಳೋದೇ ಇಲ್ಲ.
50,000 ರೂಪಾಯಿ ಫೈನು, 3 ತಿಂಗಳು ಜೈಲು.
ಹಾಂ,
ತುಂಬ ಡೇಂಜರ್ ಇದು ನಿಮಗೆ.
ಹೋಗ್ಬಿಟ್ಟು ಗುದ್ಬಿಟ್ಟವನೇ, ಅವ್ರದ್ದೇ ತಪ್ಪು, ಆದ್ರೆ ಇವ್ನು ಏಜ್ ಆಗಿಲ್ಲಲ್ಲ, ಈಗ ಎಲ್ಲ ಇವಂದೇ ತಪ್ಪು ಅಂತಾರೆ.
ಅವನು 100% ಏಜ್ ತಪ್ಪಿರೋದು.
ಈಗ ತುಟಿ ಇನ್ನು ಸ್ವಲ್ಪ ಇಲ್ಲಿ ರಕ್ತ ಬತ್ತಾಯ್ತು, ಕಡಿಮೆ ಆಗಿದೆ ಇವಾಗ.
ಗೊತ್ತಾಗ
ಒಳಗಡೆ ಕೈ ಜಾಸ್ತಿ ನೋವು ಅಂತಿದ.
ಎಲ್ಲಿ ನೋಡ್ತಾ ಇದೆ ಜಾಸ್ತಿ?
ಇನ್ನು ಡಾಕ್ಟರ್ ಕೂಡ ತುಂಬಾ ಬೈದರು, ನೀನು ಯಾಕೋ ಬೈಕ್ ಓಡ್ಸೋಕೆ ಹೋಗಿದ್ದೆ, ನಿಮ್ಮಪ್ಪ ನಿಮ್ಮಮ್ಮನ 3 ವರ್ಷ ಜೈಲ್ಗೆ ಹಾಕ್ತಾರೆ, 50,000 ಫೈನ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು, ನೀನೇನೇ ಮಾಡಿದ್ರು ಇವಂದು ತಪ್ಪಿಲ್ಲ ಅಂತ ಅಂದ್ರೂ ನಿನ್ನ ಮೇಲೆ ತಪ್ಪು ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಬೈದರು. ಇನ್ನು ಕೈಗೆ ಎಕ್ಸ್ರೇ ಮಾಡಿಸಿ ನೋಡೋಣ, ಮೂಳೆ ಏನಾದ್ರು ಫ್ರ್ಯಾಕ್ಚರ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಎಕ್ಸ್ರೇ ಬರ್ಕೊಟ್ಟಿದ್ದಾರೆ. ಎಕ್ಸ್ರೇ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಸದ್ಯ ನಮ್ಮ ಪುಣ್ಯನೋ ಏನೋ ದೇವಸ್ಥಾನಕ್ಕೆ ಹೋಗಿದ್ದು, ದೇವರು ಚಾಮುಂಡೇಶ್ವರಿ ಕಾಪಾಡಿದೆ, ಇಷ್ಟರಲ್ಲೇ ಮುಗ್ದಿದೆಯಲ್ಲ ಅಂತ ಹೇಳಿ ದೇವ್ರನ್ನ ಬೇಡ್ಕೊಂಡೆ ನಾನಂತೂ. ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದಿದ್ರೆ ದೊಡ್ಡ ಅನಾಹುತನೇ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಇಷ್ಟರಲ್ಲೇ ಮುಗೀತಲ್ಲ ನಮ್ಮ ಪುಣ್ಯ ಅಂತ ಹೇಳಿ ನಾನಂತೂ ಇರೋ ಬರೋ ದೇವ್ರಿಗೆಲ್ಲ ಹರಕೆ ಮಾಡ್ಕೊಂಬಿಟ್ಟಿದ್ದೀನಿ, ಇರೋ ಒಬ್ಬ ಮಗ ಈ ಥರ ಆಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು. ಮಕ್ಳಿಗೆ ಏನಾದರೂ ಆಗ್ಬಿಟ್ರೆ ತಾಯಿ ತಂದೆಗೆ ಎಷ್ಟು ನೋವಾಗುತ್ತೆ ಅಂತ ಅವ್ರಿಗಿನ್ನೂ ಗೊತ್ತಾಗೋದಿಲ್ಲ. ಸದ್ಯ ನಮ್ಮ ಪುಣ್ಯ ಚಿಕ್ಕದಾಗೆ ಫ್ಲ್ಯಾಶರ್ ಆಗಿತ್ತು, ಹಂಗಾಗಿ ಈ ಥರ ಬ್ಯಾಂಡೇಜ್ ಕೂಡ ಹಾಕ್ಬಿಟ್ಟು ಒಂದು ವಾರ ರೆಸ್ಟ್ ಮಾಡಿಸಿ ಅಂತ ಹೇಳ್ಬಿಟ್ಟು ಮೂವ್ ಕೂಡ ಕೊಟ್ಟಿದ್ದಾರೆ. ಅವಾಗವಾಗ ಬಿಚ್ಚಿ ಬಿಸಿನೀರಲ್ಲಿ ವಾಶ್ ಮಾಡಿ ಹುಷಾರಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಇವನಿಗೆ ತೋರಿಸ್ಕೊಂಡು ಇನ್ನು ಮನೆಗೆ ಕೂಡ ಬಂದ್ವಿ. ಇನ್ನು ಯಶುಗೆ ಊಟ ಮಾಡಿಸ್ಬೇಕಲ್ಲ, ಸಿರ್ಲಾಕ್ ಬೇರೆ ಖಾಲಿ ಆಗಿಬಿಟ್ಟಿತ್ತು. ಇನ್ನು ಅರ್ಜೆಂಟಿಗೆ ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಅದಕ್ಕೇ ಇನ್ನು ಅಕ್ಕಿ ಉದ್ದಿನಬೇಳೆ ಎರಡನ್ನೂ ತೊಳೆದ್ಬಿಟ್ಟು ಸ್ವಲ್ಪ ಬಟ್ಟೆ ಮೇಲೆ ಆರಾಕಿದ್ದೀನಿ, ಅದು ಸ್ವಲ್ಪ ಡ್ರೈ ಆಗಲಿ ನೀರಿನ ಅಂಶ ಅಂತ ಎಲ್ಲ ಹೇಳ್ಬಿಟ್ಟು. ರಾಗಿ ಸರಿ ಖಾಲಿಯಾಗಿದ್ದಾಗ ಈ ಥರ ಕ್ವಿಕ್ಕಾಗಿ ಮಾಡ್ಕೋಬೋದು. ಅಕ್ಕಿ ಉದ್ದಿನಬೇಳೆನ ನೀರಿನಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಆ ನೀರು ಸ್ವಲ್ಪ ಡ್ರೈ ಆದಮೇಲೆ ಬಾಣಲಿಗೆ ಹಾಕ್ಕೊಂಡು ಈ ಥರ ಸ್ವಲ್ಪ ಹುರ್ಕೊಂಬಿಡ್ಬೇಕು. ಜಾಸ್ತಿ ಸೀಸ್ಲಿಕ್ಕೆ ಹೋಗ್ಬಾರ್ದು, ಸ್ವಲ್ಪ ಕಡಲೆಪುರಿ ಥರ ಉಬ್ಬಿ ಬರುತ್ತೆ ಅಕ್ಕಿ. ಇದನ್ನು ಬಿಸಿಲಲ್ಲಿ ಒಣಗಾಕಿದ್ರೆ ಉಬ್ಬಿ ಬರೋದಿಲ್ಲ. ಹಂಗಾಗಿ ಈ ಥರ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಇದನ್ನು ಒಂದು ತಟ್ಟೆಗೆ ಆರಲಿಕ್ಕೆ ಸುರಿದಿಟ್ಕೊಂಬಿಟ್ಟು ಇದು 1 ಟೇಬಲ್ ಸ್ಪೂನು ಮೈಸೂರು ಬೇಳೆ, 1 ಟೇಬಲ್ ಸ್ಪೂನು ಕಡಲೆಬೇಳೆ, 1 ಟೇಬಲ್ ಸ್ಪೂನು ಮಾಮೂಲಿ ತೊಗರಿಬೇಳೆ, 1 ಟೇಬಲ್ ಸ್ಪೂನು ಉದ್ದಿನಬೇಳೆ, ಇದನ್ನು ಮೂರೂ ಹಾಕೋಬೇಕು. ಹಾಕೋಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಸಹಿತ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಇದನ್ನು ರೋಸ್ಟ್ ಮಾಡ್ಕೊಂಡಾದಮೇಲೆ ಇದನ್ನು ಸಹಿತ ಒಂದು ತಟ್ಟೆಗೆ ಆರಲಿಕ್ಕೆ ಹಾಕೊಂಬಿಡ್ಬೇಕು. ಇದನ್ನು ಸಹಿತ ಕಲ್ಲರು ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಆಮೇಲೆ ಅದೇ ಬಾಣಲಿಗೆ ಸ್ವಲ್ಪ ಜೀರಿಗೆ, ಒಂದೇ ಒಂದು ಸ್ವಲ್ಪ ಮೆಣಸು ಇಷ್ಟು ಹಾಕೊಂಬಿಟ್ಟು ಅದನ್ನು ಸಹಿತ ಹುರಿದ್ಬಿಟ್ಟು ಅದನ್ನು ಕೂಡ ಎತ್ತಿಟ್ಕೊಂಬಿಟ್ರೆ ಆಗುತ್ತೆ. ಇನ್ನು ಇದಕ್ಕೇ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಬಾದಾಮಿ, ಗೋಡಂಬಿ, ನಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಯಶುಗೆ ಬರೀ ಬಾದಾಮಿ ಮತ್ತು ಗೋಡಂಬಿ, ವಾಲ್ನಟ್ಟು ಇದನ್ನು ಮೂರು ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇನ್ನು ಇವತ್ತು ನೈಟು ನಾವು ಕೂಡ ಊಟ ಎಲ್ಲ ಮುಗಿಸಿ ಇನ್ನು ಗಗನ್ಗೂ ಕೂಡ ಟ್ಯಾಬ್ಲೆಟ್ಸ್ ಎಲ್ಲ ತಿನ್ನಿಸ್ಬಿಟ್ಟು ಯಶುಗೂ ಕೂಡ ಇದನ್ನು ಪೌಡ್ರು ಮಾಡಿಬಿಟ್ಟು ಅವಳಿಗೂ ಕೂಡ ಊಟ ಮಾಡಿಸಿ ಇವತ್ತಿನ ವ್ಲಾಗು ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗು ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಿದ್ದೀನಿ.